ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು belegala dose ಮಾಡುವುದು ಹೇಗೆ ಅಂತ ನೋಡೋಣ.
ಬೇಕಾಗುವ ಸಾಮಗ್ರಿಗಳು: ಅಕ್ಕಿ ಒಂದು ಕಪ್ಪು, ಉದ್ದಿನಬೇಳೆ ಅರ್ಧ ಕಪ್ಪು, ಹೆಸರುಬೇಳೆ ಕಾಲು ಕಪ್ಪು, ತೊಗರಿಬೇಳೆ ಕಾಲು ಕಪ್ಪು, ಸೋಯಾ ಒಂದು ಟೇಬಲ್ ಸ್ಪೂನ್. ಇವೆಲ್ಲವನ್ನು ಏಳರಿಂದ ಎಂಟು ಗಂಟೆ ನೆನೆಸ್ಕೋಬೇಕು. ನಾನೀಗ ನೆನೆಸ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ರುಬ್ಬೋಕ್ಕೆ ರೆಡಿ ಇದೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಒಂದು ಕಾಲು ಟೀ ಸ್ಪೂನು ಸೋಡಾ. ಈಗ ಮಿಕ್ಸಿ ಜಾರಿಗೆ ಏಳರಿಂದ ಎಂಟು ಗಂಟೆ ನೆನೆಸ್ಕೊಂಡು ಇಟ್ಕೊಂಡಿರೋ ಅಕ್ಕಿ ಬೇಳೆ ಎಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ದೋಸೆ ಹಿಟ್ಟಿನ ಹದಕ್ಕೆ ಹಿಟ್ಟು ನುಣ್ಣಗೆ ರುಬ್ಕೊಂಡು ರೆಡಿ ಇದೆ. ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊ. ಒಂದು ಚುಟುಕಿ ಸೋಡಾ, ನೀವು ಬೇಕಾದರೆ ಹಾಕ್ಕೊಳ್ಳಿ, ಸೋಡಾ ಹಾಕ್ಲೇಬೇಕಂತೇನಿಲ್ಲ. ನಾನು ಒಂದು ಚೂರು ಹಾಕ್ತಾಯಿದ್ದೀನಿ. ಇದನ್ನೀಗ ಕಲಿಸ್ಕೊಂಡು ಈಗ ದೋಸೆ ಹಾಕೋಕ್ಕೆ ರೆಡಿ ಇದೆ. ಪ್ರೋಟೀನ್ ದೋಸೆಗೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಕಡಲೆಕಾಳು ಇದನ್ನು ನಾನು ಹುರ್ಕೊಂಡಿದ್ದೀನಿ, ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡಿರೋದು. ಇದಕ್ಕೀಗ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಹುರಿದಿರೋ ಕಡಲೆಕಾಳು, ಒಣಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ, ಕಾಯಿ ತುರಿ, ಒಂದು ಕಾಲು ಕಪ್ನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನು ಹುರ್ಕೊಂಡಿರೋ ಕಡಲೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನೀರು ಹಾಕ್ಕೊಂಡು ರುಬ್ಕೊಂಬಿಡೋಣ. ದೋಸೆಗೆ ಕಡಲೆಕಾಳು ಚಟ್ನಿ ರೆಡಿಯಾಗಿದೆ. ಈಗ ಹಂಚು ಕಾಯ್ದಿದೆ, ಹಿಟ್ಟು ಹಾಕೊಳ್ಳೋಣ.
ಗ್ಯಾಸ್ ಫ್ಲೇಮು ಸಿಮ್ಮಲ್ಲೇ ಇದೆ. ಈಗ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಈಗ ಎಣ್ಣೆ ಹಾಕೊಳ್ಳೋಣ. ನಿಮಗೆ ಬೇಕಾದರೆ ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಲೇಬೇಕಂತೆಲ್ಲ ಹಾಗೆ ಬರುತ್ತೆ ಇದು. ಈಗ ತಿರುಗಿಸಾಕೊಳ್ಳೋಣ. ತೆಗೆಯೋಣ. ಆಗಿದೆ. ಈಗ ಈಗ ಫ್ಲೇಮ್ ಜಾಸ್ತಿ ಇದೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಈಗ ತಿರುಗಿ ಹಾಕೊಳ್ಳೋಣ. ತಿರುಗಿಸಿ ತುಂಬ ಹೊತ್ತೇನು ಬೇಯಿಸ್ಕೊಳ್ಬೇಡ, ಸ್ವಲ್ಪ ಹೊತ್ತು ಅಷ್ಟೇ. Protein dosa ready.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.